ಇವತ್ತಿನ ಆರ್ಡರ್ಗೆ ದೋಸೆ ಕಲ್ಲಿನ ಪಕ್ಕದಲ್ಲೇ ನೀರು ಕೊದೋ ಕೊದೋ ಅಂತ ಮಾಡ್ತಾ ಇದ್ದೆ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಗೆ ನಿಮ್ಗೆ ಸ್ವಾಗತ. ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಗುರುವಾರ ದಿನ ನಾವು ಮಾಡ್ತಾ ಇದ್ದೇವೆ ಬಾತು ಬಾತು ಟೊಮೆಟೊ ಬಾತು. ನೋಡ್ಬೋದು ಸ್ನೇಹಿತರೆ, ಅತಿ ಹೆಚ್ಚು ಟೊಮೆಟೊಗಳನ್ನ ಹಾಕಿ ಮಾಡಿದಾಗ ಟೊಮೆಟೊ ಬಾತ್ ಆಗತ್ತೆ. ಇಲ್ಲ ಅಂತಂದ್ರೆ ಅದು ಅಷ್ಟು ಚೆಂದಾಗಿ ಟೊಮೆಟೊ ಬಾತ್ ಆಗಲ್ಲ, ಆಗಲ್ಲ, ಆಗಲ್ಲ.
ಆಮೇಲೆ.
ಅಣ್ಣವ್ರೇ, ಬಿಸಿ ಬಿಸಿ ಬೋಂಡ ಬೇಕಾ? ನೋಡ್ಬೋದು, ಬೋಂಡ ಒಂದ್ ಕಡೆ ಬೆಂದಿದೆ, ಮತ್ತೊಂದು ಕಡೆ ಬೇಯ್ತಿದೆ. ಅನಂತರ ನಮ್ಮ ಗೆಳೆಯ ಮಂಜ ಬಂದ, ಅವನಿಗೆ ಒಂದು ಬಾತ್, ಟೊಮೆಟೊ ಬಾತ್ ಕೊಟ್ಟೆ. ಬೆಳಗ್ಗೆ ನಾಷ್ಟ ಮಾಡಕ್ ಬಂದ್ಬಿಟ್ಟವಣ. ಇವತ್ತು ಟೊಮೆಟೊ ಬಾತು ಸ್ನೇಹಿತರೆ, ನಮ್ಮ ಹೋಟೆಲ್ ನ ಮೆನು ನೋಡ್ಬೋದು. ಅನಂತರ ಚಟ್ನಿ ಆಗ್ಬೋದು, ಮೊಸರು ಬಜ್ಜಿ ಆಗ್ಬೋದು, ಆಲೂಗಡ್ಡೆ ಪಲ್ಯ, ದೋಸೆ ಹಿಟ್ಟು, ಅನಂತರ ದೇವರಿಗೆ ಒಂದು ದೋಸೆ ಸ್ನೇಹಿತರೆ. ಆನಂತರ ನಮ್ಮ ಹೋಟೆಲಿನ ಹೊರಗಣ ನೋಡ್ಬೋದು ಸ್ನೇಹಿತರೆ, ಅದ್ಭುತವಾಗಿ ಬೆಳಗ್ಗೆನೆ ಜನ ಇದ್ರು ಇವತ್ತು. ಏನೋ ಅದ್ಭುತವಾಗಿ ಏನೋ ಇದೆ ಅಂತ ಅನ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಫುಲ್ ಕ್ರೌಡ್ ಸ್ನೇಹಿತರೆ. ಜನ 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 ನೋಡ್ಬೋದು, ಎಲ್ಲಿ ನೋಡಿದ್ರು ಜನ ಜನ ಸಾಗರ ತುಂಬೋಗಿತ್ತು. ನಾವು ಕೂಡ ದೋಸೆನ ಹಾಕ್ತಾ ಇದ್ದೋ ಸ್ನೇಹಿತರೆ. ದೋಸೆ ಆರ್ಡರ್ಗಳು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದೋ. ಏನಾಗುತ್ತೆ ಅಂದ್ರೆ ಚಳಿಕ್ಕೂ ಅದಕ್ಕೂ ಎಲ್ಲ ಒಂದೇ ಮೈ ಬಂದ್ಬಿಡ್ತಾರೆ, ಆಗ ಭಾರಿ ಹಿಂಸೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಕೂಡ ದೋಸೆಗಳನ್ನ ಹಾಕ್ತಾ ಇದೀವಿ. ನಮ್ಮ ಪ್ರಮೋದಣ್ಣವರು ಕೂಡ ಮುಂದಕ್ಕೆ ನಿಂತು ಮೊಟ್ಟೆ ದೋಸೆನ ಸ್ಪೆಷಲ್ ಆಗಿ ಹಾಕ್ಸ್ಕೊಳ್ತಾ ಇದಾರೆ. ಅನಂತರ ನೋಡ್ಬೋದು, ನಮ್ ಕರಿಯಣ್ಣವರು ಅವರು ಕೂಡ ಹೋಟೆಲ್ಗೆ ಬಂದಿದ್ದಾರೆ ಟೀ ಕೊಡ್ಲಿ ಅಂತ. ಅನಂತರ ನಾವು ಕೂಡ ಒಂದ್ ಕಡೆ ದೋಸೆ ಹಾಕೊಂಡು ಮತ್ತೊಂದು ಕಡೆ ಟೀ ಕಾಯಿಸ್ಕೊಂಡು ಅನಂತರ ದೋಸೆಗಳನ್ನ ಹಾಕ್ತಾ ಇದ್ದೆ ಸ್ನೇಹಿತರೇ.
ಹೌದಾ?
ಹೌದು. ಓಕೆ. ಹೌದು.
ಹೌದಾ ಅಂದ್ರೆ ಹೌದು ಸ್ನೇಹಿತರೆ, ನೋಡ್ಬೋದಾ, ಒಂದ್ ಕಡೆ ದೋಸೆ ಹಾಕ್ತಿದ್ರೆ ಮತ್ತೊಂದು ಕಡೆ ನೀರೇ ಮಳ್ತದ ಸ್ನೇಹಿತರೆ. ಎಂತ ಉರಿ ಇತ್ತು ಅಂತಂದ್ರೆ ದೋಸೆ ಹಾಕ್ತಾ ಇರ್ಬೇಕಾದ್ರೆ ಈ ರೀತಿ ಒಳ್ಳೆ ಉರಿ ಇರ್ಬೇಕು. ಆಗ ನಾವು ದೋಸೆ ಹಾಕ್ತಾ ಇರ್ಬೇಕು. ಅದ್ಭುತವಾದಂತ ದೋಸೆಗಳು ಆಗ ಬರ್ತವೆ ನೋಡಿ ಸ್ನೇಹಿತರೆ. ದೋಸೆ ಕೂಡ ಎಷ್ಟು ಚೆನ್ನಾಗಿದೆ. ಆನಂತರ ನಮ್ಮ ಸ್ನೇಹಿತರುಗಳು ಬಂದ್ರು, ಅವರು ಕೂಡ ವಿಡಿಯೋ ಮಾಡೋಣ, ಯಾಕಂದ್ರೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಅವನು ಕೂಡ ವಿಡಿಯೋ ಮಾಡ್ಕೊಂಡು ಹೊರಾಂಗಣದಲ್ಲಿ ನಮ್ಮ ಗೆಳೆಯದಂತ ಶಿವರು ಹೋಗ್ತಿದ್ರು, ಅವರು ಕೂಡ ಒಂದು ಹಾಯ್ ಹೇಳಿ ಬಾಯ್ ಹೇಳಿ ಅವರೇ ಕಳಿಸ್ತಾ. ಆನಂತರ ಮತ್ತೆ ಟೀ, ಆನಂತರ ಮತ್ತೆ ಮೊಟ್ಟೆ ದೋಸೆ. ನಾನೊಂಥರ ಹಲಮಾರಿ, ನೀನೊಂಥರ ಸುಕುಮಾರಿ, ಶುರುವಾಗಿದೆ ಪ್ರೀತಿಯ ಲಗೋರಿ. ಗೊಂಬೆ ನಮ್ಮ ಸಿದ್ದರ ಮಗಳು ಕೂಡ ಬಂದಿದ್ರು. ಗೊಂಬೆ ತರ ಎಷ್ಟು ಮುದ್ದಾಗಿ ಆಟ ಆಡ್ತಾ ಇದ್ಲು ಅಂತಂದ್ರೆ ಅವಳು ಕೂಡ ಮಾತಾಡ್ಸಿ ನಂತರ ಪಾರ್ಸಲ್ ಆರ್ಡರ್ಗಳಿದ್ದ ಸ್ನೇಹಿತರೆ. ಮದ್ ಮಧ್ಯದಲ್ಲಿ ತಮಾಷೆ ಎಲ್ಲ ಇದ್ದೇ ಇರುತ್ತೆ, ಇರ್ಬೇಕು, ಅವಾಗ್ಲೇ ಅಲ್ವಾ ಚಂದ. ಅದಕ್ಕೋಸ್ಕರ ನಮ್ಮ ಸಿದ್ದವರ ಮಗಳನ್ನು ಕೂಡ ಮಾತಾಡ್ಸಿ ಆನಂತರ ನಾನು ಕೂಡ ದೋಸೆ ಆರ್ಡರ್ಗಳು ಹಾಕ್ತಾ ಇದೆ. ಪಾರ್ಸಲ್ ಆರ್ಡರ್ ಒಂದ್ ಕಡೆ ಪಾರ್ಸಲ್ ಹಾಕ್ತಿದ್ರೆ ಮತ್ತೊಂದು ಕಡೆ ಹೊರಗಡೆ ಕೂಡ ನೋಡ್ದೆ, ಜನಗಳು ಅಂತೂ ಇದ್ದೇ ಇತ್ತು. ಆನಂತರ ನೋಡ್ಬೋದು ಸ್ನೇಹಿತರೆ, ನಮ್ಮ ಹೋಟೆಲ್ನ ಸ್ಪೆಷಲ್ ಆದಂತ ದೋಸೆ, ಮೊಟ್ಟೆ ದೋಸೆನ ನಾವು ಹಾಕ್ತಾ ಇದೀವಿ. ಇವು ನೋಡ್ಬೋದು, ಬಿಸಿ ಬಿಸಿ ಮೊಟ್ಟೆ ದೋಸೆ ಸ್ನೇಹಿತರೆ. ಇವತ್ತು ಬಿಸಿಲು ಯಾವ ರೇಂಜ್ ಐತೆ ಅಂತಂದ್ರೆ ಅಬ್ಬಾ, ಬಿಸ್ಲು ಹೆಂಗ್ ಹೊಡಿತು, ಕಸ್ಟಮರ್ ಕೂಡ ಅದೇ ರೀತಿ ಅಂಗಡಿಗೆ ಬಂದು ಬಿಟ್ಟಿರ್ಬೋದು. ಅದಕ್ಕೋಸ್ಕರ ದೋಸೆಗಳನ್ನ ಹಾಕೊಂಡು ನಾವು ಕೂಡ ಕೆಲಸನ ಜೋರಾಗಿ ಶುರು ಮಾಡಿದ. ನೋಡ್ಬೋದು ಸ್ನೇಹಿತರೆ, ಅದ್ಭುತವಾದಂತ ಅಮೋಘವಾದಂತ ಮೊಟ್ಟೆ ದೋಸೆ.
ನೋಡಿ, ಹೊರಗಡದಲ್ಲಿ ಏರುಪೇರು ಆಗ್ತಾ ಇರತ್ತೆ. ಹಂಗನ್ಬಿಟ್ಟು ಬಿಸ್ನೆಸ್ ತಾವು ಯಾವುದೇ ಟೈಮಲ್ಲೂ ಕೂಡ ಇದ್ ಮಾಡಕ್ ಆಗಲ್ಲ. ನಮ್ಮ ಸ್ನೇಹಿತರು ಬಂದ್ರು, ಅವ್ರ ಜೊತೆ ಸ್ವಲ್ಪ ಮಾತಾಡೋಣ ಬನ್ನಿ.
ಅಣ್ಣ, ಏನಣ್ಣ ಮೊಟ್ಟೆದ ಕೊಡಮ್ಮ ಒಂದೆರಡು ನಿಮಿಷ. ಇನ್ನೇನು ಬೇಕಣ್ಣ? ಕೋಳಿ ಮೊಟ್ಟೆ ಬೇಕಣ್ಣ? ಹಾಂ, ಕೊಡಮ್ಮ. ಇಲ್ಲಿ ಒಂದು ಮೂರು ಆಳು ಬೇಜಾರು ಆಡ್ತವ್ರೆ. ಇವತ್ತು ರೋಸ್ಟ ಮಾಡಲಿಲ್ಲ ಅಂದ್ರೆ ಇವರು. ಏನೋ ಆಯ್ ಗರ್ಲ್ಸಾ ಇದ್ಯಾರಪ್ಪ ಏನೋ ಗರ್ಲ್ಸ್.
ಸ್ನೇಹಿತರೇ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಹ್ಞೂ ಸರ್, ಹೇಳಿ, ನಿಮ್ಗೇನು ಬೇಕು?
ಕೋಳಿ ದೋಸೆ.
ಕೋಳಿ ದೋಸೆ, ಮೊಟ್ಟೆ ದೋಸೆ, ಈರುಳ್ಳಿ ದೋಸೆ.
ಮೊಟ್ಟೆ ದೋಸೆ, ಈರುಳ್ಳಿ ದೋಸೆ. ಚೆನ್ನಾಗಿದೆ.
ಮತ್ತೆ ಬರಲ್ವಾ ಇನ್ನು ಆ ಕಡೆ ಈ ಕಡೆ?
ಬರಲ್ಲ.
ನೆನಪಾದಾಗ್ಲೂ ಬರಲ್ವಾ?
ನೆನಪಾದಾಗ ಬರ್ತೀನಿ.
ಓಕೆ, ಬನ್ನಿ. ನಿಮ್ದು ಊರು?
ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಓಕೆ, ಸಿಗೋಣ.
ಫೈನಲ್ ಆಗಿ ಅವ್ರಿಗೂ ಕೂಡ ದೋಸೆ ಹಾಕಿ ಕೊಟ್ಟೆ ಸ್ನೇಹಿತರೆ. ಅವರು ಕೂಡ ಖುಷಿಯಿಂದ ತಿನ್ಕೊಂಡವ್ರು. ಅವರು ಎಜುಕೇಶನ್ ಎಲ್ಲ ಮುಗಿಸ್ಕೊಂಡು ಅವ್ರ ಪಾಡ್ಗೆ ಅವ್ರವ್ರು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದಾರ. ಸ್ನೇಹಿತರು, ಮತ್ತೆ ಬಂದಾಗ ಬನ್ನಿ, ಮಿಸ್ ಮಾಡ್ಬೇಡಿ ಅಂತಂದ. ಸುಮಾರು ವರ್ಷಗಳಿಂದ ನಮ್ಮ ಹೋಟ್ಲಿಗೆ ಬರ್ತಿದ್ರು, ಅದೇ ಖುಷಿ. ಮತ್ತೆ ಲಾಸ್ಟ್ ದಿನನೂ ಕೂಡ ಬಂದಿದ್ದಾರೆ. ಆನಂತರ ಅವ್ರ ಹತ್ರ ಒಂದೆರಡು ಫೋಟೋಗಳನ್ನ ತಕೊಂಡು, ಆಯ್ತು ಕಣ್ರಪ್ಪ, ಹೋಗಿದ್ ಬನ್ನಿ, ನಿಮ್ಮ ಎಜುಕೇಶನ್ ತುಂಬಾ ಒಳ್ಳೇದಾಗ್ಲಿ, ಮತ್ತೆ ಸಿಗೋಣ, ಈ ಕಡೆ ಬಂದಾಗ ಮಿಸ್ ಮಾಡ್ಬೇಡಿ, ಮಂಡ್ಯನ ಯಾವತ್ತು ಮರೆಯಕ್ ಹೋಗ್ಬೇಡಿ ಅಂದೆ. ಫೈನಲ್ ಆಗಿ ಗೆಳೆಯನ ಜೊತೆ ಒಂದು ಎರಡು ಫೋಟೋನ ತಕೊಂಡು ಮತ್ತೆ ಇನ್ಯಾವಾಗ ಬರ್ತಾನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಅವನು ಊರ್ ಕಡೆ ಹೊಟ್ಟಿದಾನ. ಅನಂತರ ಮಿಕ್ಕಿದ ಸ್ನೇಹಿತರುಗಳು, ಹಾಸ್ಟೆಲ್ ಅಂತ ಹುಡುಗರು ಬರ್ತಾ ಇರ್ತಾರೆ ನಮ್ಮ ಹೋಟೆಲ್ನ ದೋಸೆ ತಿನ್ನೋಕ್ಕೋಸ್ಕರ. ಆನಂತರ ನಮ್ಮ ಟಾಮಿಗೆ ಇವತ್ತು ರೈಸು ಖಾಲಿಯಾಗಿರಿಂದ ದೋಸೆ ಹಾಕ್ದೆ. ಆದ್ರೆ ಟಾಮಿ ದೋಸೆ ತಿಂದಾನೆ, ಬ್ಲ್ಯಾಕಿ ಬಂದು ದೋಸೆ ತಿಂತಾ ಇದ್ದಾಳೆ. ಒಬ್ರಲ್ಲ ಇಬ್ರಲ್ಲ ಅಂತ ಯಾರ್ಯಾರು ಬಂದು ತಿಂತಾ ಇರ್ತಾರೆ, ಹಾಕಿ ಕೊಟ್ಬಿಡ್ಬೇಕಷ್ಟೇ.
ಅಷ್ಟೇ.